ಚಂದ್ರಾಂ ಪ್ರಭಾಸಾಂ ಯಶಸಾ ಜ್ವಲಂತೀಂ ಶ್ರಿಯಲ್ಲೋಕೆ ದೇವಜುಷ್ಟಾಮುದಾರಾಂ ತಾಂ ಪದ್ಮಿನೀಮೀಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ತ್ವಾಂ ವೃಣೇ. ಆದಿತ್ಯವರ್ಣೇ ತಪಸೋದಿಜಾತೋ ವನಸ್ಪತಿಸ್ತವ ವೃಕ್ಷೋದ ಬಿಲ್ವಃ ತಸ್ಯ ಫಲಾನಿ ತಪಸಾನುದಂತು ಮಾಯಾಂತರಾಯಾಸ್ಯ ಬಾಹ್ಯಾ ಲಕ್ಷ್ಮೀಃ ಉಪೈತು ಮಾಂ ದೇವಸಖಃ ಕೀರ್ತಿಶ್ಚ ಮಣಿನಾ ಸಹ ಪ್ರಾದುರ್ಭೂತೋऽಸ್ಮಿ ರಾಷ್ಟ್ರೇऽಸ್ಮಿन् ಕೀರ್ತಿವೃದ್ಧಿಂ ದದಾತು ಮೇ. ಕ್ಷುತ್ಪಿಪಾಸಾಮಲಾಂ ಜ್ಯೇಷ್ಠಾಮಲಕ್ಷ್ಮೀಂ ನಾಶಯಾಮ್ಯಹम् ಅಭೂತಿಮಸಮೃದ್ಧಿಂ ಚ ಸರ್ವಾನ್ ನಿರ್ಣತ ಮೇ ಗೃಹಾತ್.
ವಾದ್ಯ ನಿಲ್ಲಿಸಿ. ಮಾಂಗಲ್ಯ ಧಾರಣೆ ಆಗತ್ತೆ. ಅಕ್ಷತೆಯನ್ನು ಎಲ್ರಿಗೂ ಕೊಡಿ. ಎಲ್ರಿಗೂ ಅಕ್ಷತೆ ಬಂದಿದೆಯಾ? ಅಕ್ಷತೆ ಹಾಕೋರು ಯಾರೋ ಸ್ಲಿಪ್ಪರ್ಸ್ ಅನ್ನು ಹಾಕೊಂಡು ಎಸೆಬೇಡಿ. ಮುಂದೆ ಬಂದು ಭಗವಂತನ ಸ್ಮರಣೆ ಮಾಡಿ ಅವ್ರಿಗೆ ಅಕ್ಷತೆಯನ್ನು ಹಾಕಬೇಕು. ನೀವು ಹಾಕಿದ ಪ್ರತಿಯೊಂದು ಅಕ್ಷತೆ ಅವ್ರಿಗೆ ದೀರ್ಘವಾದ ಆಯುಹು, ಆರೋಗ್ಯ, ಐಶ್ವರ್ಯ ವೃದ್ಧಿ ಆಗಬೇಕು, ಆಯ್ತಾ? ಅದಕ್ಕೋಸ್ಕರ ಭಗವಂತ ಸ್ಮರಣೆ ಮಾಡಿಕೊಂಡು ಅಕ್ಷತೆಯನ್ನು ಹಾಕಿ. ನಾನು ಹೇಳ್ತೀನಿ ಆವಾಗ ಅಕ್ಷತೆ ಹಾಕಿ, ಸರಿನಾ? ಇವರೇ ಇಟ್ಕೊಳ್ಳಿ. ಆ ಕೈಲಿ ತಾಯಿನ ಕೇಳಿ ಮಾಂಗಲ್ಯಧಾರಣೆ ಆಗ್ಬೋದಾ? ಅಮ್ಮನ ಕೇಳಿ, ಅಮ್ಮನ ಕೇಳಿ. ಕರೆಕ್ಟ್ ಕರೆಕ್ಟ್ ಆಗಿದೆ. ಅಮ್ಮನ ಕೇಳಿ, ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ, ಮಾಂಗಲ್ಯಧಾರಣೆ ಆಗ್ಬೋದಾ ಕೇಳಿ. ಅಣ್ಣ ಅಣ್ಣನ ಕೇಳಿ, ಅಣ್ಣ ಅತ್ತಿಗೇನು ಕೇಳಿ. ಅವರನ್ನ ತಂದೆಗೆ ನಮಸ್ಕಾರ ಮಾಡ್ಕೊಳ್ಳಿ, ತಂದೆಗೆ ನಮಸ್ಕಾರ ಮಾಡ್ಕೊಳ್ಳಿ. ಮಾತೃಭ್ಯೋ ನಮಃ, ಪಿತೃಭ್ಯೋ ನಮಃ, ಗುರುಭ್ಯೋ ನಮಃ, ಆಚಾರ್ಯೇಭ್ಯೋ ಇಷ್ಟದೇವತಾ ಕುಲದೇವತಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿನೇ ನಮಃ.
ಪಿತೃಭ್ಯೋ ನಮಃ ನಮಃ ಆಚಾರ್ಯೇಭ್ಯೋ ನಮಃ.
ಮಾಂಗಲ್ಯ ಧಾರಣೆ ಆಗತ್ತೆ. ನಾನು ಮಂತ್ರ ಹೇಳ್ತೀನಿ, ಆ ಮಂತ್ರವನ್ನು ಹೇಳಿಬಿಟ್ಟು ಮೊದಲು ಮಾಂಗಲ್ಯ ಕಟ್ಟಿ ಅರ್ಶಿನ ಕಟ್ಟಿ, ಆಮೇಲೆ ಫೋಟೋ ನಿಮ್ಮ ಕಡೆ ಪೋಸ್ ಮಾಡಿ. ಮೊದಲು ದೇವರು, ಆಮೇಲೆ ಫೋಟೋ, ಆಯ್ತಾ? ಮೊದಲು ನಾನು ಮಂತ್ರ ಹೇಳ್ಕೊಡ್ತೀನಿ, ಆ ಮಂತ್ರವನ್ನ ಹೇಳಿ ಮಾಂಗಲ್ಯನ ಕಟ್ಟೋದು ಮೂರು ಗಂಟು. ಅರ್ಶಿನ ಇಡಿ, ಮಾಂಗಲ್ಯ ಕಟ್ಟಿದ ಮೇಲೆ ಆ ಕಡೆ ತಿರುಗಿ ನೀವು. ಮಾಂಗಲ್ಯ ಕಟ್ಟುವಾಗ ಇಲ್ಲಿ ಇಲ್ಲಿ ನೋಡ್ತಿರ್ಬೇಕು, ಆಮೇಲೆ ಫೋಟೋ ಕಡೆ ನೋಡ್ಬೇಕು. ಆಗ್ಬೋದಾ? ಮೈಕ್ ತೀಸ್ಕೊಂಡಪ್ಪ ಅಂದ್ರು ಆಮೇಲೆ ಆಮೇಲೆ ಹಾ ಮೊದಲು ಮಾಂಗಲ್ಯ ಕಟ್ಬಿಟ್ಟು ಆಮೇಲೆ ಆ ಕಡೆ ತಿರುಗಿ, ಆಯ್ತಾ? ಹಾ ಸಭೆಗೆಲ್ಲ ತೋರಿಸಿ ಒಂದ್ಸಲ. ನಿಮಿಷ. ಧ್ರುವಂತೆ ರಾಜ
ಜಾವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ.
ಸ್ವಲ್ಪ ಇನ್ ಐದು ಜನ ಇಲ್ಲ ಇದು ಹಾ ಸರಿಯಾಗಿ ಹೇಳಿ ಹೇಳಿ. ಮಾಂಗಲ್ಯಂ ತಂತುನಾನೇನ ಮಮ ಜೀವನ ಹೇತುನ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ದೇವರನ್ನು ಪ್ರಾರ್ಥನೆ ಮಾಡಿಕೊಂಡು ಮಾಂಗಲ್ಯ ಕಟ್ಟಿ ಆಮೇಲೆ ಆ ಕಡೆ ನೋಡಿ. ವಾದ್ಯ ಆಗ್ಬೋದು. ಓಂ ಸರ್ವಮಂಗಲ
ಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ
ದೇವಿ ನಾರಾಯಣಿ ನಮೋಸ್ತುತೆ. ಮಾಂಗಲ್ಯಧಾರಣ ಸುಮುಹೂರ್ತೋ ಸಿದ್ಧಿರ್ಗೃಹ್ಣಂತು ಸುಮುಹೂರ್ತೋ ಅಸ್ತು ಸುಪ್ರತಿಷ್ಠಿತಮಸ್ತು. ತದೇವ ಲಗ್ನಂ ಸುದಿನಂ ತದೇವ ತಾರಾಬಲಂ ಚಂದ್ರಬಲಂ ತದೇವ ವಿದ್ಯಾಬಲಂ ದೈವ ಬಲಂ ತದೇವ ಲಕ್ಷ್ಮೀಪದೇ ಯುಗಂ ಸ್ಮರಾಮಿ.
ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಸ್ವಿತ್ಯನ ಗೃಹ್ಣಂತು.
ಅಸ್ತು ಸುಪ್ರತಿಷ್ಠಿತಮಸ್ತು.
ಯಾ ಸಾ ಪದ್ಮಾಸನಸ್ಥಾ ವಿಪುಲಘಟಿತಟೇ ಪದ್ಮಪತ್ರಾಯತಾಕ್ಷೀ ಗಂಭೀರಾವರ್ತನಾಭಿಸ್ತನಭರನಮಿತಾ ಶುಭ್ರವಸ್ತ್ರೋತ್ತರೀಯಾ ಲಕ್ಷ್ಮೀರ್ದಿವ್ಯೈರ್ಗಜೇಂದ್ರೈರ್ಮಣಿಗಣಖಚಿತೈಃ ಸ್ಥಾಪಿತಾ ಹೇಮಕುಂಭೈಃ ನಿತ್ಯಂ ಸಾ ಪದ್ಮಹಸ್ತಾ ಮಮ ವಸತು ಗೃಹೇ ಸರ್ವಮಾಂಗಲ್ಯಯುಕ್ತಾಂ ಲಕ್ಷ್ಮೀಂ ಕ್ಷೀರಸಮುದ್.